Welcome back to my new blog guys. ಇವತ್ತೊಂದು ಬ್ಲಾಗ್ ಮಾಡೋಣ ಅನ್ಕೊಂಡಿದೀವಿ ದಾಸರಹಳ್ಳಿ ಕೆರೆಗೆ. Back to my new blog guys. ಇವತ್ತು ಫಸ್ಟ್ ಆಫ್ ಆಲ್ ಒಂದು ಬ್ಲಾಗ್ ಆನ್ ಮಾಡೋಣ ಅನ್ಕೊಂಡು ದಾಸರಹಳ್ಳಿ ಕೆರೆಗೆ ಹೋಗ್ತಾ ಇದ್ದೀವಿ ಗೈಸ್. ಇನ್ನು ತುಂಬಾ ದೂರ ಇದೆ. ಇವು ನಮ್ಮ ಮಗ ಅದ್ವೈತ್ ಗೈಸ್, ಇನ್ನು ನಮ್ಮ ಅಣ್ಣ ಗೈಸ್.
Hi hi.
Guys, ಈಗ ಹೋಗ್ತಾ ಇದೀವಿ ಗೈಸ್. ಬಡಿನ ಕೆರೆ ಹತ್ರ ಬಂದಿದೀವಿ, ಹೋಗ್ತಾ ಇದೀವಿ ಗೈಸ್.
ನಮ್ಮಂತ ಒಂದು ಹೋಗೋಣ, ನಾನು ಇಲ್ಲಿ ಜೋರ್ ಹಾರ್ತೇನೆ.
ಎಷ್ಟು ನೀರು ಬಂದಿದೆ ನೋಡಿ ಗೈಸ್.
ಎಲ್ಲಿ ಹೋಗದೆ ನಿಧಾನ ಕಣ.
ಹೋಗ್ತಾ ಇದೀವಿ ಗೈಸ್.
ಇವರನ್ನು ಮಾತಾಡು ನೀನು.
ಯಾರಲ್ಲೇ ನನ್ಗೆ ತೆಗ್ದ್ಯಾ?
ತೆಗೆದ್ರೆ ಎಂತ ಆಗ್ತದ?
ಹಾಯ್ ಗಾಯ್ಸ್, ಇಲ್ಲಿ ಹತ್ತಕ್ಕಾಗ್ತಿಲ್ಲ.
Good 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 night
ಹಾ, ಎಷ್ಟು ನೀರು ಬಂದಿದೆ ನೋಡಿ ಗೈಸ್. ನಿಮ್ಗೆ ಏನೋ ತೋರ್ಸ್ಲಾ ನೋಡಿ ಗಾಯ್ಸ್.
guys.
ಕೆರೆ ಕಾಣಿಸ್ತಾ ಇಲ್ಲ. ಅದು ಹೆದರಿಕೆ ಮುಕ್ಕಳರಿ ಆಯ್ತು ಮತ್ತೆ. ಏ ಶ್ರೇಯಸ್ ಹೋಗ್ಬೇಡ ಸುಮ್ನೀರ,
ಮತ್ತೊಂದು ಕೆರೆ ಇತ್ತಲ್ಲ, ಎಲ್ಲಿ ಹೇಳ?
ಶ್ರೇಯಸ್ ಹೋಗ್ಬೇಡ ಸುಮ್ನೀರ ಬರ.
ಸ್ಟೇಷನ್ ಬ್ಲಾಗ್ ಮಾಡ್ತಿದ್ದೀನಿ.
ನಾ ನಿಮ್ಮ ಅಮ್ಮಗ್ ತೋರಿಸ್ತೀನಿ ತಡಿ ಇದನ್ನ. ಶ್ರೇಯಸ್ಸು ಮಂಗನ ಹಸ ಮಾಡ್ಬಿಡು, ಆಳಾಯ್ತು ಕಣ.
ಈಗ ಒಂದು ಫೋಟೋ ಫೋಟೋ ಫೋಟೋ.
ತಡಿ ಹಂಗೆ ತೆಗಿತೀನಿ, ಕಾಣಲ್ಲ ನೀನು.
ನಾವು
ಇಲ್ಲಿ ಗಾಳ ಹಾಕ್ಬೇಕು ಕಣ.
ಇಲ್ಲಿ ಮೀನ್ ಅದಾವಣ್ಣ.
ಸರಿ ಸರಿ, ಹಿಂಗೆ ಸ್ವಲ್ಪ.
ಕ್ಯಾಮ್ರಾ ನೋಡಿ ಎಲ್ಲಿ ನೋಡ್ತಾ ಇದ್ದೆ ನಾನು ನೋಡ್ಬೋದು.
ಅಣ್ಣ, ದೇವ್ರ ಐತನಾ?
ಗೊತ್ತಿಲ್ಲ.
ತೆಗ್ದಾ?
ಹ್ಮ್.